Hi. A peace. A peace.
ನೋಡಿ ಹೆಂಗಿದೆ ಎಲ್ಲ ನಡೆಸ್ಕೊಂಡು.
Hi. Hi.
Hi.
Welcome to Jolly Neethi Vlogs. Welcome to Jolly Neethi Vlogs. Today.
ಮನೆಯಲ್ಲಿ ನಾವು ಸೂರಜ್ ಎಲ್ಲ ಪೂಜೆ ಮಾಡಾದ್ಮೇಲೆ ಸೂರಜ್ ಅವರು ಟ್ರಾವೆಲ್ ಮಾಡ್ತಾ ಇದ್ದಾರೆ.
ನಾನು ದೇಶ ಹತ್ರ ಹೊರಟೋಗ್ತೀನಿ, ಆಗ ನೀವೆಲ್ಲ ನೆಮ್ಮದಿಯಾಗಿರಿ.
ಸೊ ಅವ್ರು ಹೊರಟರು ಬೆಳಗ್ಗೆನೆ. ಅವ್ರು ಹೊರಟಾದ್ಮೇಲೆ ನಾವು ಪ್ಲಾನ್ ಮಾಡಿದ್ವಿ ಇವತ್ತೆಲ್ಲಾದ್ರೂ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವಿವಾಗ ಹೊರಟಿದೀವಿ. ಅಲ್ಲೇ ಟ್ಯಾಕ್ಸಿ ಬಂದಿದೆ, ಅಲ್ಲಿ ನಾವು ಹೋಗಿ ಇವಾಗ ಬಿಸಿಲು ತಡೆಯಕ್ಕಾಗ್ತಾ ಇಲ್ಲ, ಬೇಗ ಬೇಗ ಟ್ಯಾಕ್ಸಿ ಹತ್ತಾ ಇದೀವಿ. ಮಕ್ಕಳು ರಜದಲ್ಲಿ ಏನ್ ಮಾಡ್ಬೇಕು ಅಂತ ಲಿಸ್ಟ್ ಮಾಡಿ ಇಟ್ಟಿರ್ತಾರೆ. ಸೊ ಅದ್ರ ಪ್ರಕಾರವಾಗಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಅದರಲ್ಲಿ ಯಾವಾಗ್ಲೂ ಮೆಟ್ರೋದಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಹೋಗ್ಬೇಕು ಅನ್ನೋದು ಎಲ್ಲ ರಜದಲ್ಲೂ ಅವ್ರು ಬರ್ದಿರ್ತಾರೆ. ಸೊ ಅದನ್ನೆಲ್ಲ ನಾನು ಫುಲ್ಫಿಲ್ ಮಾಡ್ತೀನಿ. ಇವಾಗ ನಾವು ಹತ್ರದಲ್ಲಿ ಇರುವಂತಹ ರಶೀದಿಯಾ ಅನ್ನೋ ಒಂದು ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 40 ದಿರಾಮ್ ಆಯ್ತು. ಇವಾಗ ಮೆಟ್ರೋಗೆ ಒಳಗೆ ಹೋಗ್ತಾ ಇದೀವಿ. ಮಕ್ಕಳು ಎಕ್ಸೈಟ್ಮೆಂಟ್ ತಡಿಯಕ್ ಆಗ್ತಾ ಇಲ್ಲ.
Wow.
ಅವ್ರಿಗೆ ಎಷ್ಟು ಖುಷಿ ಅಂತ ಹೇಳಿದ್ರೆ ಅದೇ ಹೇಳೋದಲ್ಲ, ಕಾರಲ್ಲೇ ಹೋಗ್ಬೇಕು ಅಂತ ಏನಿಲ್ಲ, ಖುಷಿಯಾಗಿರ್ಬೇಕು ಅಂತ ಹೇಳಿದ್ರು ನಿಮ್ಗೆ ಏನಾದ್ರೂ ಹೊಸದ್ ಮಾಡಿದ್ರು ಖುಷಿ ಆಗುತ್ತೆ ಲೈಫಲ್ಲಿ. ನೋಡಿ ಅವ್ರ ಖುಷಿ
Wow.
ನಮ್ಗೆ ಫೀಲ್ ಆಗುತ್ತೆ. ಸೊ ಇವಾಗ ಅಲ್ಲಿ ಬಂದಾದ್ಮೇಲೆ ನೋಡಿದ್ವಿ, ಹಳೆ ಕಾರ್ಡ್ ಎಕ್ಸ್ಪೈರಿ ಆಗಿದೆ ಅಂತ ಹೇಳಿದ್ರು.
Very interesting, but I don't care.
ಮತ್ತೆ ಅದು ಹೈಟ್ ಇಷ್ಟು ಮಿನಿಮಮ್ ಇದ್ರೆ ಅದಕ್ಕೆ ಬೇಡ ಕಾರ್ಡ್ ಅಂತ, 90 ಸೆಂಟಿಮೀಟರ್ಸ್. ಬಟ್ ಮುನ್ನಿ ಅದಕ್ಕಿಂತ ಉದ್ದ ಆಗ್ಬಿಟ್ಟಿದ್ದಾಳೆ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ಸೊ ಇವಾಗ ನಾವು 300 ದಿರಾಮ್ ತಗೊಂಡು ಅದಕ್ಕೆ 18 ದಿರಾಮ್ ಟ್ಯಾಕ್ಸ್ ಅನ್ನ ಕೊಟ್ಟು ಇವಾಗ ಮೆಟ್ರೋದಲ್ಲಿ ಬಂದ್ವಿ. ಮೆಟ್ರೋದಲ್ಲಿ ಒಳಗೆ ಬಂದಿದ ತಕ್ಷಣ ನಿಮಗೆ ಲಿಫ್ಟು ಸಹ ಇದೆ, ಮತ್ತೆ ಎಸ್ಕಲೇಟರ್ ಸಹ ಇದೆ.
Wow.
ಅದು ಮಾಮೂಲಾಗಿ ಎಲ್ಲ ಇರುವಂತದ್ದು. ಬಂದಿದ ತಕ್ಷಣನೇ ಮೇಲೆ ನಮ್ಗೆ ಸಿಕ್ಬಿಡ್ತು ಜಾಗ. ಮಕ್ಳು ಫುಲ್ ಖುಷಿ ಆಗ್ಬಿಟ್ರು, ಡೋರು ಕ್ಲೋಸ್ ಆಗ್ಬಿಡ್ತು. ಯಾಕೆ ಬಂದ್ವಿ ನಾವು ಮೆಟ್ರೋದಲ್ಲಿ ಅಂತ ಹೇಳಿದ್ರೆ, ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ವಿಡಿಯೋ ನೋಡ್ತಾ ಇರುವಾಗ ಮ್ಯೂಸಿಯಂ ಆಫ್ ಫ್ಯೂಚರ್ ಹತ್ರ ಒಂದು ಪಿಕಾಕ್ ಅನ್ನ ಫೀಡ್ ಮಾಡುವಂತ ಜಾಗ ಇದೆ ಅಂತ ಇತ್ತು. So
Very interesting, but I don't care.
ಅದಕ್ಕೋಸ್ಕರ ನಾವಿವಾಗ ರೆಡ್ ಲೈನ್ ಮತ್ತೆ ಗ್ರೀನ್ ಲೈನ್ ಅಲ್ಲಿ ನಾವು ಎಮಿರೇಟ್ಸ್ ಟವರ್ಗೆ ಹೋಗ್ಬೇಕು. ಸೊ ಆ ಸ್ಟಾಪಿಗೆ ಹೋಗೋದಿಕ್ಕೆ ಇನ್ನೂ ಎಷ್ಟೊತ್ತಿದೆ ಅಂತ ನೋಡ್ತಾ ಇದ್ದಂಗೆನೆ ಮೆಟ್ರೋ ಫುಲ್ ಆಗ್ಬಿಡ್ತು ಜನ. ಇವಾಗ ನಮ್ಮ ಸ್ಟೇಷನ್ ಬಂದಿದೆ ನೋಡಿ, ಎಮಿರೇಟ್ಸ್ ಟವರಿಗೆ ಬಂದಿದ್ದೀವಿ. ಇವಾಗ ಎಕ್ಸಿಟ್ ಆಗಿ ಅಲ್ಲಿ ಹೋಗ್ಬೇಕು. ಸೊ ಡೈರೆಕ್ಷನ್ಸ್ ಎಲ್ಲ ಅವ್ರು ಕೊಟ್ಟಿದ್ದಾರೆ, ಹೇಗೆ ಹೋಗ್ಬೇಕು ನಾವು, ಅಲ್ಲಿ ಒಂದು ಕೆಫೆ ಇದೆ, ಅಲ್ಲಿ ಒಂದು ರೈಟ್ ತಗೊಳ್ಬೇಕು ಅಂತೆಲ್ಲ ಹೇಳಿದ್ದಾರೆ. ಅದನ್ನೇ ಫಾಲೋ ಮಾಡ್ಕೊಂಡು ಅಲ್ಲಿ ತನಕ ಬಂದ್ವಿ. ಬಂದಿದ ತಕ್ಷಣನೇ ಅಲ್ಲಿ ಸೆಕ್ಯೂರಿಟಿ ಅವ್ರು ಹೇಳ್ಬಿಟ್ರು, ಇವತ್ತು ರಶ್ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾವು ಈ ರೋಡನ್ನ ಬ್ಲಾಕ್ ಮಾಡಿದೀವಿ ಅಂತ ಹೇಳಿ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗ್ಲಿಲ್ಲ.
ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ಇವಾಗ ನಡ್ಕೊಂಡು ನಡ್ಕೊಂಡು ರೋಡಿಂದ ನಾವು ಇಲ್ಲಿ ತನಕ ಬಂದ್ವಿ ನೋಡಿ. ಅದೇ ಮ್ಯೂಸಿಯಂ ಆಫ್ ಫ್ಯೂಚರ್ ಹೊರಗಡೆಯಿಂದ ಕಾಣಿಸ್ತಾ ಇದೆ. ಸೊ ಇವಾಗ ಇದ್ರ ಮುಂದೆಗೆ ಹೋಗಿ ಇನ್ನೂ ರೈಟ್ ತಗೊಂಡ್ರೆ ಅಲ್ಲಿ ಏನೋ ಪಿಕಾಕ್ ಫೀಡಿಂಗ್ ಇದೆ ಅಂತ ಹೇಳಿದ್ರು. ಸೊ ನಾವು ಅಲ್ಲಿಂದ ಅಷ್ಟು ದೂರ ಇವಾಗ ಇಷ್ಟು ನಾವು ನಡ್ಕೊಂಡು ಬಂದಿದ್ದೀವಿ. ಇನ್ನೂ ಅವ್ರು ಹೇಳ್ತಾ ಇದ್ದಾರೆ ಇನ್ನೂ ದೂರ ಹೋಗಬೇಕು ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ತಿನ್ನೋದಕ್ಕೆ ಸ್ವಲ್ಪ ಏನೆಲ್ಲ ತಗೊಂಡಿದ್ದೀನಿ ಬ್ಯಾಗಲ್ಲಿ. ನೋಡಿ, ಬಿಸಿಲು ಹೇಗೆ ಇದೆ ಅಂತ ಹೇಳ್ಬಿಟ್ಟು, ತುಂಬ ಬಿಸಿಲು, ಹೊರಗಡೆ ಬರೋಕ್ಕಾಗಲ್ಲ. ಸೊ ಆದ್ರೂ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಫುಲ್ ಸುಸ್ತಾಗಿದೆ ನೋಡಿ. ಅಲ್ಲಿಂದ ಇಷ್ಟು ದೂರ ನಾವಿವಾಗ ನಡ್ಕೊಂಡು ಬಂದಿದ್ದೀವಿ, ಇನ್ನೂ ಹೋಗಬೇಕು ಅಂತ ಹೇಳಿದ್ದಾರೆ. ಬೆವರು ಇಳಿತಾ ಇದೆ, ಆದ್ರೂ ನಾವು ಅಲ್ಲಿ ತನಕ ತಲುಪೋ ತನಕ ನಾವು ನಿಲ್ಸಲ್ಲ. ನೋಡಿ, ಬಂದ್ವಿ ಇವಾಗ ನಡ್ಕೊಂಡು. ಬಂದಿದ ತಕ್ಷಣನೇ ಪಿಕಾಕ್ ನೋಡಿದ್ವಿ, ಮಕ್ಳಿಗೆ ಖುಷಿ ಆಗ್ಬಿಡ್ತು.
I've never seen a peacock so close before.
How's it, Muni? Nice?
A bit weird.
ಮಕ್ಕಳ ಜೊತೆ ಎಲ್ಲಿಗಾದ್ರೂ ಹೊರಗಡೆ ಬಂದ್ರೆ ಮನೆಯಿಂದ ನಾನು ಟಿಫಿನ್ ಬಾಕ್ಸಲ್ಲಿ ಅವರಿಗೆ ಏನಾದರೂ ತಗೊಂಡು ಬಂದಿರ್ತೀನಿ. ಇವತ್ತು ಪಾಯಸ ತಗೊಂಡು ಬಂದಿದ್ದೀನಿ. ಯಾಕೆಂತ ಹೇಳಿದ್ರೆ ಅಲ್ಲಿ ಊಟ ಇರತ್ತೋ ಇಲ್ವೋ ನೋಡಿ. ಅಲ್ಲಿ ಒಂದು ರೆಸ್ಟೋರೆಂಟ್ ಇದೆ, ಆದರೆ ಅದು ಓಪನ್ ಆಗಿಲ್ಲ. ಮಕ್ಳಿಗೆ ತುಂಬ ಹಸಿವು. ಆಮೇಲೆ ಅವ್ರಿಗೆ ಹಸಿವು ಆದ್ರೆ ನೀರು ಕುಡಿಯೋಕ್ಕಾದ್ರೆ ಮಾತ್ರ ತುಂಬಾನೇ ಅವ್ರಿಗೆ ಸಹಿಸ್ಕೊಳ್ಳೋಕೆ ಕಷ್ಟ ಆಗತ್ತೆ. ಆಮೇಲೆ ಪಿಕಾಕಿಗೆ ಫೀಡ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಮನೆಯಿಂದನೇ 2 ಪ್ಯಾಕೆಟ್ ಕಡಲೆ ತಗೊಂಡ್ ಬಂದಿದ್ದೀವಿ. ಅಲ್ಲಿ ನೋಡಿರುವಂಥ ಎಲ್ಲ ನವಿಲುಗಳಿಗೂ ಅವ್ರು ತಿನ್ಸ್ಕೊಂಡು ಬಂದಿದ್ದಾರೆ. ತುಂಬಾನೇ ಖುಷಿಯಾಗಿದೆ ನೋಡಿ. ಇದು ಪಿಕಾಕ್ ಅಲ್ಲ, ಇದು ಪಿ ಹೆನ್. ಇದು ಪಿಕಾಕ್ ಆದ್ರೆ ಅದಕ್ಕೆ ಗರಿ ಇರುತ್ತೆ.
What nonsense!
So ಅದನ್ನ ನಾವು ರೇರ್ ಸೈಟಿಂಗ್, ಅದು ಯಾವಾಗ್ಲೂ ಸಿಗಲ್ಲ. ಸೊ ಅದನ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಒಂದ್ಸಲ ಸಿಕ್ತು ನಮ್ಗೆ ನೋಡೋದಿಕ್ಕೆ. ನೋಡಿ, ಈ ರೀತಿಯಲ್ಲಿ ಇದೆ ಇವಾಗ, ಅದು ಹತ್ರದಿಂದ ನೋಡ್ಬೋದು.
ಕೊಡು, ಇಟ್ಟು ಕೊಡು ಅಲ್ಲಿ ಅಕ್ಕ ಅದಲ್ಲೇ ನಿಂತಿ.
ಸೊ ಇವ್ರಿಗೆಲ್ಲ ಕಡಲೆ ಕೊಟ್ಬಿಟ್ಟು ಈ ಕಡೆ ಬಂದು ನೋಡಿದ್ರೆ ಅಲ್ಲಿ ಒಂದು ನವಿಲು ರೋಡ್ ದಾಟ್ಕೊಂಡು ಈ ಕಡೆ ಬರ್ತಾ ಇತ್ತು. ತುಂಬಾನೇ ಖುಷಿ ಅನ್ಸ್ತು. ತುಂಬಾ ವೆಹಿಕಲ್ ಬರ್ತಾ ಇತ್ತು, ಆದ್ರೆ ಅವರೆಲ್ಲ ನಿಲ್ಸ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ರು, ನವಿಲು ಆ ಕಡೆ ದಾಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಮ್ಮ ಹತ್ರನೇ ಬಂತು.
Oh,
ಆ ಗರಿ ಓಪನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು, ಆದ್ರೂ ಪರವಾಗಿಲ್ಲ, ಮಕ್ಳಿಗೆ ಹತ್ರದಿಂದ ನೋಡೋದಿಕ್ಕೆ ಸಿಕ್ತು.
ಮುನ್ನಿರದೇ ತಿಂಬು.
because she's putting it with good heart.
ಈಗ ಇನ್ನೊಂದ್ ಸೈಡಿಗೆ ಬಂದ್ವಿ, ಮಕ್ಳೆಲ್ಲ ಹಾಕಿ ಆಯ್ತು. ಇವಾಗ ನಾನ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಅಲ್ಲಿಯೂ ಒಂದು ನವಿಲು ಸಿಕ್ತು ನಮ್ಗೆ. ಹತ್ರದಿಂದ ನೋಡುವಾಗ ತುಂಬಾನೇ ಖುಷಿ ಆಗುತ್ತೆ. ನವಿಲು ಗರಿ ಇರುವಂತದ್ದು ಆ ಕಡೆ ಹೋಯ್ತು. ಸೊ ಮಕ್ಳು ಇಲ್ಲಿ ಏನೋ ಒಂದು AC booth ತರ ಮಾಡಿದ್ರು. ಸೊ ಅದ್ರೊಳಗೆ ಹೋಗ್ಬಿಟ್ಟು ಅವರು ಆಟ ಆಡ್ತಾ ಇದ್ದಾರೆ.
Thank you. No, no.
I'm gonna hit you with the stick. Stop, kiddo. Even I want to kiddo. You're not only one. I'm rich.
Zoo ಆಗಿದ್ರೆ ಬೇರೆ ಬೇರೆ ಅನಿಮಲ್ಸ್ ಸಿಗ್ತಾ ಇತ್ತು ನೋಡೋದಿಕ್ಕೆ, ಬಟ್ ಇದು ಒಂಥರ ಡಿಫ್ರೆಂಟ್ ಆಗಿದೆ. ಹತ್ರದಿಂದ ಹೋಗ್ಬಿಟ್ಟು ನೋಡ್ಬೋದು. ಸೊ ಅವ್ರನ್ನ ಫಾಲೋ ಮಾಡ್ಕೊಂಡು ನಾವು ಎಲ್ಲಿ ಬೇಕಾದರೂ ಹೋಗ್ಬೋದು. ಮುಟ್ಟೋ ಆಗಿಲ್ಲ, ಬಟ್ ಬೇರೆ ಎಲ್ಲರನ್ನೂ ನೋಡೋದಿಕ್ಕೆ ಕರ್ಕೊಂಡು ಬಂದಿದ್ರು ಮಕ್ಕಳನ್ನ ಸಹ. ಸೊ ಇದು ಒಂಥರ ಅವರಿಗೆ ಖುಷಿ ಅನಿಸ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಇಷ್ಟು ಹತ್ರದಿಂದ ನಮಗೆ ಅವ್ರು ಫ್ರೀ ಆಗಿ ಇರುವಾಗ ನೋಡೋದಕ್ಕೆ ಸಿಗಲ್ಲ. ನಾರ್ಮಲಿ ಅವ್ರನ್ನ ಒಳಗಡೆ ಕೇಜ್ ಒಳಗೆ ಹಾಕಿ ಇಟ್ಟಿರ್ತಾರೆ. ಬಟ್ ಇವಾಗ ಅವ್ರು ಫ್ರೀ ಆಗಿದ್ದಾರೆ. ಅವ್ರ ಹಿಂದೆ ನಾವು ನಡ್ಕೊಂಡು ನೋಡ್ಕೊಂಡು ಹೋಗ್ಬೋದು. ಮುನ್ನಿಗೆ ಬಿಸಿಲು ಜಾಸ್ತಿ ಇದೆ, ಹೋಗೋಣ ವಾಪಸ್ ಅಂತ ಹೇಳಿದರೆ, ಅವಳು ಒಂದ್ಸಲ ಲಾಸ್ಟ್ ನನಗೆ ನವಿಲು ಗರಿ ಇರುವಂಥ ನವಿಲ್ ಹತ್ರ ಕರ್ಕೊಂಡು ಹೋಗು ಅಂತ ಹೇಳಿದ್ಲು. ಅದಕ್ಕೆ ಒಂದ್ಸಲ ತಿನ್ನಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಸೊ ಮತ್ತೆ ಅದನ್ನು ಹುಡ್ಕೊಂಡು ಬಂದ್ವಿ. ಜಾಸ್ತಿ ಇವರು ಹೊರಗಡೆ ಇರಲ್ಲ, ಅವರು ಪೊದೆ ಒಳಗೆ ಹೋಗಿ ಸೇರ್ಕೊಳ್ಳುತ್ತೆ. ಯಾಕೆ ಅಂತ ಹೇಳಿದ್ರೆ ಬಿಸಿಲು ಜಾಸ್ತಿ ಇರೋದಕ್ಕೆ ಅವರಿಗೆ ಸ್ವಲ್ಪ ತಂಪಾಗಿರಬೇಕು. ಸೊ ಈ ಥರ ಗರಿ ಇರುವಂತಹ ನವಿಲು ಹೊರಗಡೆ ಬರೋದು ತುಂಬಾ ಕಷ್ಟ. ಆದ್ರೂ ನಮಗೆ ಮೂರ್ನಾಲ್ಕು ಸಿಕ್ತು ನೋಡೋದಕ್ಕೆ. ಬಂದಿದ್ದಕ್ಕೆ ವೇಸ್ಟ್ ಆಗಿಲ್ಲ. ಮಕ್ಕಳು ಅಂತೂ ತುಂಬಾ ಖುಷಿಯಾಗಿದ್ರು. ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರು. ಸೊ ಯಾವಾಗಲೂ ಶಾಪಿಂಗ್ ಮಾಲಿಗೆ ಹೋಗೋದು ಮತ್ತು ಶಾಪಿಂಗ್ ಮಾಡೋದು, ಅದನ್ನು ಬಿಟ್ಟು ಈ ಥರದ್ರಲ್ಲಿ ಏನಾದರೂ ಮಾಡಿದರೆ ಅವ್ರಿಗೂ ಥರ ಡಿಫ್ರೆಂಟಾಗಿ ಖುಷಿಯಾಗಿ ಅನಿಸುತ್ತೆ. ಮತ್ತು ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ನಡೆದಿದ್ದಾರೆ ಮೆಟ್ರೋದಲ್ಲಿ ಸಹ ಮತ್ತು ಈ ಜಾಗಕ್ಕೆ ಬರೋದಕ್ಕೆ. ಸೊ ಒಂಥರ ಹ್ಯಾಪಿ ಎಂಡಿಂಗ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಲಾಸ್ಟಿಗೆ ನಿಮ್ಗೆ ಏನಾದರೂ ಖುಷಿಯಾಗಿರುವಂಥದ್ದು ಆದರೆ ಒಂಥರ ಮನಸ್ಸಿಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇರುತ್ತೆ. ಸೊ ಈಸಿಯಾಗಿ ಸಿಕ್ಕಿದ್ರೆ ಇಷ್ಟು ನಿಮಗೆ ಖುಷಿ ಅಂತ ಅನ್ಸಲ್ಲ. ಕೊನೆಗೆ ಎರಡು ಒಟ್ಟಿಗೆ ನೋಡುವ ಹಾಗೆ ಸಿಕ್ತು ನಮಗೆ, ಪೀಹೆನ್ ಮತ್ತು ಪೀಕಾಕ್ ಎರಡೂ. ಸೊ ಮಕ್ಕಳು ಇವಾಗ ಫುಲ್ ಖುಷಿಯಾಗಿದ್ದಾರೆ ಅವರು. ಆಮೇಲೆ ಕೇಳಿದೆ ನಾನು, ಇವಾಗ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ನಡೆದು ನಡೆದು ನಮಗೂ ತುಂಬಾ ಕಾಲು ನೋವು ಬಂದಿತ್ತು, ನೀರು ಖಾಲಿ ಆಗ್ತಾ ಇತ್ತು. ಇವಾಗ ವಾಪಸ್ ಹೊರಟಿದ್ದೀವಿ.
ಮುನ್ನಿ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಏನು?
ರಾಷ್ಟ್ರೀಯ ಪಕ್ಷಿ?
ನವಿಲು.
ಎಸ್, ನೋಡಿದ್ರಾ ನವಿಲು? ಚೆನ್ನಾಗಾಯ್ತಾ? ಇಷ್ಟ ಆಯ್ತಾ? How was it?
Awesome.
Did you like it? So say bye bye, place.
Bye bye, peacocks.
ಎಲ್ಲ ಚೆನ್ನಾಗಿತ್ತು. ಸೊಳ್ಳೆ ಮಾತ್ರ ಕಚ್ತಾ ಇತ್ತು, ಅದೊಂದು ಮಾತ್ರ ನಮಗೆ ಇಷ್ಟ ಆಗಿಲ್ಲ. ಬಟ್ ಎನಿವೇಸ್, ನಾವು ಹೋಗಿರೋದು ಅಕಂಪ್ಲಿಷ್ ಆಯಿತು. ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಅವರು ಆ ಕಡೆ ಬಿಡುತ್ತಾ ಇಲ್ಲ, ನಾವು ಬ್ಲಾಕ್ ಮಾಡಿದ್ದೀವಿ ಅಂತ ಹೇಳಿದಾಗ ಮಕ್ಕಳು ಫುಲ್ ಬೇಜಾರಾಗ್ಬಿಟ್ಟಿದ್ರು. ಸೊ ಇವಾಗ ಬೇರೆ ದಾರಿಯಿಂದ ಹೋಗಿ ನಾವು ಅಲ್ಲಿ ತಲುಪಿ ನಾವು ಯೋಚನೆ ಮಾಡಿರೋದನ್ನು ಮಾಡಿ ಬಂದಿದ್ದೀವಿ. ಒಂಥರ ಖುಷಿ ಅಂತ ಅನಿಸ್ತು. ಇವಾಗ ವಾಪಸ್ ನಾವು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ.
ಹೋಗ್ಬಿಟ್ಟು ನಮ್ಮ ರಶೀದಿಯಾ ಸ್ಟೇಷನ್, ಅಂದರೆ ಲಾಸ್ಟ್ ಸ್ಟೇಷನಿಗೆ ನಾವು ಹತ್ತಬೇಕು. ಸೊ ಅದರಲ್ಲಿ ನಾವು ಗ್ರೀನ್ ಲೈನ್ ಮತ್ತು ರೆಡ್ ಲೈನನ್ನು ನೋಡ್ಕೊಂಡು ಹತ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಬೇರೆ ಯಾವುದಾದ್ರೂ ಜಾಗಕ್ಕೆ ಹೋಗ್ತೀರಾ. ಸೊ ಇವಾಗ ನಾವು ಮೆಟ್ರೋಗೆ ಬಂದು ತಲುಪಿದ್ವಿ. ಆಮೇಲೆ ಮಕ್ಕಳು ಹೇಳ್ತಾ ಇದ್ರು ನಮಗೆ ಬಸ್ಸಲ್ಲಿ ಸಹ ಹೋಗಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ನೋಡಿದರೆ ನಮಗೆ ನಿಂತ್ಕೊಳ್ಳೋಕೆ ಮಾತ್ರ ಜಾಗ ಸಿಕ್ಕಿದ್ದು, ಫುಲ್ ಆಗಿತ್ತು. ಮಕ್ಕಳು ಮಾತ್ರ ಫುಲ್ ಅವ್ರು ಸುಸ್ತಾಗಿ ಮುಖದಲ್ಲಿ ಕಾಣಿಸ್ತಾ ಇತ್ತು, ಆದ್ರೂ ಅವರಿಗೆ ಖುಷಿನೂ ಇದೆ. ಸೊ ಫೈನಲಿ ಅವರಿಗೆ ಸ್ವಲ್ಪ ಜಾಗ ಸಿಕ್ತು ಕೂತ್ಕೊಳ್ಳೋಕ್ಕೆ. ಇವಾಗ ಅವರು ಅಲ್ಲಿ ಕೂತ್ಕೊಂಡು ಇವಾಗ ಎಕ್ಸಿಟ್ ಮಾಡ್ತಾ ಇದ್ದಾರೆ ಮೆಟ್ರೋದಲ್ಲಿ. ಆಮೇಲೆ ಸ್ವಲ್ಪ ಶಾಪಿಂಗ್ ಹೋಗಬೇಕಾಗಿತ್ತು. ಸೊ ಅದರದಕ್ಕೆ ಮಧ್ಯದಲ್ಲೇ ಇಳ್ಕೊಂಡ್ವಿ ನಾವು. ದುಬೈಯಲ್ಲಿ ಶಾಪಿಂಗ್ ಅಂತ ಎಲ್ಲಾದರೂ ನೀವು ಒಳಗಡೆ ನುಗ್ಗಿದ್ದೀರಾ ಅಂತ ಹೇಳಿದ್ರೆ ನೋಡಿ, ನನಗೆ ಆಲ್ಮೋಸ್ಟ್ 900 ದಿರಾಮ್ಗಳು ಅಷ್ಟು ಆಗಿದೆ. ಮಕ್ಕಳಿಗೆ ಸ್ವಲ್ಪ ಸಾಕ್ಸ್, ಇನ್ನರ್ ವೇರು ಮತ್ತು ಈ ಥರದಲ್ಲಿ ಯಾವ ಡೈಲಿ ವೇರ್ಗೆ ಯೂಸ್ ಮಾಡುವಂತಹ ಕೆಲವೊಂದು ಸ್ವಿಮ್ ವೇರು ಮತ್ತು ಅವರಿಗೆ ಬೇಕಾಗಿರುವಂತಹ ಕೆಲವೊಂದು ಟೀ ಶರ್ಟ್ಸ್ ಅದೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಸೇಲಲ್ಲಿ ಸಿಕ್ತು, ಆದ್ರೂ 900 ದಿರಾಮ್ ಆಗಿದೆ ನೋಡಿ, ಇಷ್ಟು ದುಡ್ಡು ಆಗುತ್ತೆ. ಸೊ ಅದನ್ನು ತಗೊಂಡು ಇವಾಗ ನಾವು ಮತ್ತೆ ನಮ್ಮ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ.
وهي محطة انتقالية بين خطي الأحمر والأخضر لمترو دبي. The final destination of this train is Center Point. The next station is Union.
ಮನೆ.
Centre ಪಾಯಿಂಟಲ್ಲಿ ನಾವು ನಮ್ಮ ಸ್ಟಾಪಲ್ಲಿ ಇಳ್ಕೊಂಡ್ವಿ. ಇವಾಗ ನೋಡಿದರೆ ಆಲ್ಮೋಸ್ಟ್ ಒಂದು 5 ದಿರಾಮ್ ಡಿಡಕ್ಟ್ ಆಯಿತು, ಅಷ್ಟೇ ಆಗಿದ್ದು ನಮಗೆ ಹೋಗಿ ಬರೋದಕ್ಕೆ. ಸೊ ಇದರಲ್ಲಿ 100 ದಿರಾಮ್ ಅಷ್ಟು ನಾವು ಕರೆನ್ಸಿ ಹಾಕಿದ್ವಿ. ಇವಾಗ 87 ದಿರಾಮ್ ಇದೆ. ಅದಾದಮೇಲೆ ಬಸ್ಸಿಗೆ ಹೋಗಬೇಕು ಅಂತ ಹೇಳಿದರು. ಸೊ ಬಸ್ ಹತ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮಕ್ಳಿಗೆ ಅದೂ ಖುಷಿ, ಇನ್ನೊಂದ್ಸಲ ಬರಬೇಕು ನಮಗೆ ಅಂತ ಹೇಳ್ತಾ ಇದ್ರು. ಇದೆಲ್ಲ ಮಾಡ್ಕೊಂಡು ಇವಾಗ ಮನೆಗೆ ತಲುಪಿದ್ದೀವಿ. ಅಪ್ಪ ಏನೋ ಆರ್ಡರ್ ಮಾಡಿದ್ದಾರೆ, ಅದು ಓಪನ್ ಮಾಡಬೇಕು ಅಂತ ಫುಲ್ ಎಕ್ಸೈಟ್ಮೆಂಟು. ಇವಾಗ ನೋಡ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು. ಮುನ್ನಿಗೆ ಒಂದು ಬ್ಯಾಗನ್ನು ಸರ್ಪ್ರೈಸ್ ಆರ್ಡರ್ ಮಾಡಿದ್ದಾರೆ. ಅಪ್ಪ ಟ್ರಾವೆಲ್ ಮಾಡ್ತಾ ಇದ್ದಾರೆ, ಆದರೂ ಮಕ್ಕಳು ಖುಷಿಯಾಗಿರ್ಲಿ ಅಂತ ಹೇಳ್ಬಿಟ್ಟು.
ಸಾವಿರ ಜನ ಸಾವಿರ ಮಾತಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು. ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ.
ಅವಳು ಗ್ರೇಡ್ 1ಗೆ ಹೋಗ್ತಾ ಇದ್ದಾಳೆ. ಸೊ ಇವಾಗ ಬುಕ್ಸ್ ಜಾಸ್ತಿ ಇರುತ್ತೆ ಅವಳಿಗೆ ತಗೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಟ್ರಾಲಿ ಬ್ಯಾಗನ್ನು ಅವರು ಆರ್ಡರ್ ಮಾಡಿದ್ದಾರೆ. ಸೊ ಅವಳು ಅದನ್ನ ಎಳ್ಕೊಂಡು ಹೋಗ್ಬೋದು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅಂತ ಹೇಳ್ಬಿಟ್ಟು. ಮುನ್ನಿದು ಫೇವ್ರೆಟ್ ಕಲರ್ ಬಂದು ಪರ್ಪಲ್, ಬ್ಲೂ ಮತ್ತು ಪಿಂಕ್. ಸೊ ಅದಕ್ಕೆ ಅದ್ರ ಮ್ಯಾಚಿಂಗ್ ಆಗಿರುವಂಥ ಒಂದು ಯೂನಿಕಾರ್ನ್ ಬ್ಯಾಗ್, ಯೂನಿಕಾರ್ನ್ ಅಂದರೂ ಅವಳ ಫೇವ್ರೆಟ್. ಸೊ ಅದನ್ನೆಲ್ಲ ಮ್ಯಾಚ್ ಮಾಡಿಬಿಟ್ಟು ಪಾಪ ಅವ್ರು ತೆಗೆದುಕೊಟ್ಟಿದ್ದಾರೆ. ಸೊ ಅದರಲ್ಲಿ ಏನೆಲ್ಲ ಇದೆ ಅಂತ ನೋಡೋದಕ್ಕೆ ಮುನ್ನಿಗೆ ತುಂಬಾ ಎಕ್ಸೈಟ್ಮೆಂಟ್. ಇವಾಗ ಓಪನ್ ಮಾಡ್ತಾ ಇದ್ದಾಳೆ. ಸೊ ಅದರಲ್ಲಿ ಎಲ್ಲ ಸೆಟ್ ಇದೆ, ಪೆನ್ಸಿಲ್ ಪೌಚಿಂದ ಹಿಡಿದು ಟಿಫಿನ್ ಬ್ಯಾಗ್ ಎಲ್ಲ ಇದೆ. ಸೊ ಆರಾಮಾಗಿ ಇವಾಗ ಅದನ್ನು ತಗೊಂಡು ಹೋಗ್ಬೋದು. ಏಕಾಗ್ರನಿಗೂ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಅವನಿಗೂ ಒಂದು ಅಡಿಡಾಸ್ ಶೂಸನ್ನು ಆರ್ಡರ್ ಮಾಡಿದ್ದಾರೆ, ಸ್ಪೋರ್ಟ್ಸ್ ಶೂಸ್. ಸೊ ಇವಾಗ ಇಬ್ಬರು ಖುಷಿಯಾಗಿದ್ದಾರೆ. ನನಗೂ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಒಂದು ಕುಕ್ಕರನ್ನು ಆರ್ಡರ್ ಮಾಡಿದ್ದಾರೆ. ಓಕೆ, ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Please like, share, comment and subscribe to our channel, and thank you so much, and see you in our next vlog. Bye.